ಗಜಾನನನ ಬುದ್ಧಿವಂತಿಕೆ. ಒಂದಾನೊಂದು ಕಾಲದಲ್ಲಿ ದಟ್ಟ ಕಾಡಿನಲ್ಲಿ ಅನೇಕ ಪ್ರಾಣಿಗಳು ವಾಸಿಸುತ್ತಿದ್ದವು. ಆ ಕಾಡಿನಲ್ಲಿ ಗಜಾನನ ಎಂಬ ಬುದ್ಧಿವಂತ ಆನೆಯಿದ್ದ. ಎಲ್ಲ ಪ್ರಾಣಿಗಳು ಅವನನ್ನು ಗೌರವಿಸುತ್ತಿದ್ದರು, ಏಕೆಂದರೆ ಅವನು ಯಾವಾಗಲೂ ನೆರವಿಗೆ ಬರ್ತಿದ್ದ. ಒಂದು ಬೇಸಿಗೆಯ ಕಾಲದಲ್ಲಿ ಕಾಡಿಗೆ ಬಿಸಿಲು ತುಂಬಾ ಕಠಿಣವಾಗಿ ಬೀಳಿತು. ಎಲ್ಲ ಕೆರೆ ಕೊಳಗಳು ಒಣಗಿ ಹೋದವು. ಪ್ರಾಣಿಗಳು ನೀರಿಲ್ಲದೆ ತೊಂದರೆ ಅನುಭವಿಸತೊಡಗಿದವು. ಹಕ್ಕಿಗಳು, ಜಿಂಕೆಗಳು, ಮೃಗಗಳು ಎಲ್ಲರೂ ಗಜಾನನನ ಬಳಿ ಬಂದು, ನೀರು ಇಲ್ಲದೆ ನಾವು ಬಾಳಲು ಸಾಧ್ಯವಿಲ್ಲ, ಏನು ಮಾಡಬೇಕು ಎಂದು ಅಳಲು ತೋಡಿದವು. ಗಜಾನನ ಯೋಚಿಸಿ, ಹಳೆಯ ಕಾಲದಲ್ಲಿ ತಾನು ಕಂಡಿದ್ದ ಒಬ್ಬ ಬಾವಿಯ ನೆನಪು ಮಾಡಿಕೊಂಡ. ಎಲ್ಲ ಪ್ರಾಣಿಗಳನ್ನು ಕರೆದು, ನನ್ನೊಂದಿಗೆ ಬನ್ನಿ, ನಾನು ನಿಮ್ಮನ್ನು ನೀರಿನ ಕಡೆಗೆ ಕರೆದೊಯ್ಯುತ್ತೇನೆ ಎಂದ. ಎಲ್ಲರೂ ಆನೆಯನ್ನು ಹಿಂಬಾಲಿಸಿದರು. ಬಾವಿಯ ಬಳಿಗೆ ಬಂದಾಗ ಅದು ಮಣ್ಣುಗಳಿಂದ ಮುಚ್ಚಲ್ಪಟ್ಟಿತ್ತು. ಗಜಾನನ ತನ್ನ ಬಲವಾದ ಕಾಲುಗಳಿಂದ ಮಣ್ಣು ತಳ್ಳಲು ಪ್ರಾರಂಭಿಸಿದ. ಬೇಗನೆ ಬಾವಿಯಲ್ಲಿ ಸ್ವಚ್ಛವಾದ ತಂಪಾದ ನೀರು ತುಂಬಿತು. ಪ್ರಾಣಿಗಳು ಸಂತೋಷದಿಂದ ನೀರು ಕುಡಿದು ಹರ್ಷದಿಂದ ನಿಂತವು. ಎಲ್ಲರೂ ಗಜಾನನನ ಬುದ್ಧಿವಂತಿಕೆ ಮತ್ತು ಶ್ರಮವನ್ನು ಹೊಗಳಿದರು. ಆ ದಿನದಿಂದ ಎಲ್ಲ ಪ್ರಾಣಿಗಳು ಒಟ್ಟಾಗಿ ಬಾಳುವುದನ್ನು, ಸಂಕಷ್ಟದಲ್ಲಿ ಒಬ್ಬರಿಗೊಬ್ಬರು ನೆರವಾಗುವುದನ್ನು ಕಲಿತವು. ಪಾಠ: ಬುದ್ಧಿವಂತಿಕೆ ಮತ್ತು ಸಹಕಾರದಿಂದ ಯಾವುದೇ ಸಂಕಷ್ಟವನ್ನು ಗೆಲ್ಲಬಹುದು.